ನಮಸ್ಕಾರ. ಇವತ್ತಿನ ದಿವಸ ಉದ್ಯಾನವನವನ್ನು ಅಭಿವೃದ್ಧಿಪಡಿಸಲೆಂದು ಕಡೆಕೊಪ್ಪದ ನರ್ಸರಿಗೆ ಬಂದಿದ್ದೇವೆ. ಸಾಕಷ್ಟು ಗಿಡಗಳನ್ನು ಅಲ್ಲಿ ನೆಡಬೇಕು, ಹಲವಾರು ಗಿಡಗಳನ್ನು ನೆಡಬೇಕಂತೇಳಿ ಸಮಾಜದ ಎಲ್ಲ ಯುವಕರು ಕೂಡ ಇವತ್ತು ಪಾಲ್ಗೊಂಡಿದ್ದಾರೆ. ಸಮಾಜದ ಯುವಕರು ಎಲ್ಲರೂ ಕೂಡ ಒಂದೊಂದು ಗಿಡಗಳನ್ನು ತರ್ತಾ ಇದ್ದಾರೆ. ಅವರ ಉತ್ಸಾಹಕ್ಕೆ ಆ ಗಿಡಗಳು ಕೂಡ ಅದೇ ರೀತಿ ಬೆಳಿಬೇಕು. ಹಾಗಾಗಿ ಬೇವಿನ ಮರ, ಆಲದ ಮರ, ಅಶ್ವತ್ಥ ಅರಳಿ ಮರ, ಅದೇ ರೀತಿ ಕೂಡ ಬೇವಿನ ಮರವನ್ನು ಇಲ್ಲಿ ತೆಗೊಳ್ಳುವ ತಗೊ ತಗೊಳ್ಳುವಂಥದ್ದು. ಅದೇ ರೀತಿ ಬೇರೆ ಬೇರೆ ಇಲ್ಲಿ ಮರಗಳು ಕೂಡ ಇದ್ದಾವೆ. ಸಾಕಷ್ಟು ಗಿಡಗಳನ್ನು ನಾವಿಲ್ಲಿ ನೋಡಿದ ಬಳಿಕ ಆ ಉದ್ಯಾನವನದಲ್ಲಿ ಎಲ್ಲ ರೀತಿಯ ಮರಗಳು ಇರಲೆಂದು ಹುಡುಕಾಡ್ತಾ ಇದ್ದೀವಿ. ಹುಡುಕಾಟ ಕೂಡ ನಡೀತಾನೇ ಇದೆ. ಇಲ್ಲಿ ಕೂಡ
ಅಲ್ರಿ, ಸಾಕ್ ಬಿಡ್ರಿ.
ಈ ನರ್ಸರಿ ಒಳಗಡೆ ಬೇವಿನ ಮರ, ಅರಳಿ ಮರ, ಆನಂತರ ಬೇರೆ ಬೇರೆ ಗಿಡಗಳು ಕೂಡ ಇದ್ದಾವೆ. ಆ ಉದ್ಯಾನವನದಲ್ಲಿ ಎಲ್ಲ ರೀತಿಯ ಮರಗಳು ಕೂಡ ಇರಬೇಕೆಂದು ಇಲ್ಲಿರ್ತಕ್ಕಂಥ ಯುವಕರ ಅಭಿಲಾಷೆ. ಹಾಗಾಗಿ ಈ ಉತ್ಸಾಹ ಖಂಡಿತವಾಗಿಯೂ ಕೂಡ ಮುಂದಿನ ದಿನಮಾನಗಳಲ್ಲಿ ಪ್ರತಿ ದಿವಸ ಕೂಡ ಅದಕ್ಕೆ ನೀರುಣಿಸುವ ಹಾಗೆ ಇರಬೇಕು ಅಂತೇಳಿ.
ಅವ ಮುತ್ತಪ್ಪ, ನಿಮ್ಮ ಮನಿ ಎರಡರ ಮತ್ತೆ ಹೌದು ಯಪ್ಪ.
ಹಾಕಲ್ಲ ಆಡ್ರಿ ಅದು. ಸುಮ್ ನಮ್ಮ ನಮ್ಮ ಸಂಬಂಧ. ಏ ಇಲ್ಲ ಇಲ್ಲ, ನಮ್ಮ ಸಂಬಂಧ ನಮ್ಮ ಸಂಬಂಧ ರೀ ಅದು. ನಮಗ್ ಬೇಕಾ.
ಗಿಡ ರೀ.
ತಡ್ರಿ. ಆ ನಮಸ್ಕಾರ. ಇವತ್ತಿನ ದಿವಸ ನಾವು ಇವನ ನರ್ಸರಿಯಲ್ಲಿ, ತಮ್ಮ ಹೆಸರು?
ವೀರಪ್ಪ ಸರ್.
ಈರಪ್ಪ. ಆ ಈರಪ್ಪನವರು ಇಲ್ಲಿ ಒಂದು ಎಲ್ಲ ಸಸ್ಯಗಳಿಗೆ ಉಸ್ತುವಾರಿಯನ್ನು ನೋಡಿಕೊಳ್ಳುವಂಥವ್ರು, ನೀರು ಹಾಕುವವರು, ಬೆಳೆಸುವಂಥವ್ರು, ಆ ಒಂದು ಸಸ್ಯ ಪ್ರೇರಣೆಯನ್ನ ಮಾಡುವಂಥ ಈರಪ್ಪನವ್ರಿಗೆ ಮೊದಲನೇದಾಗಿ ನಮಸ್ಕಾರ.
ಹ್ಞೂ
ಆ ಈಗ ನಾವು ಒಂದು ಉದ್ಯಾನವನಕ್ಕೆ ಗಿಡಗಳನ್ನು ಹಚ್ಬೇಕಂತ ಮಾಡಿದ್ದೀವಿ. ನಮಗೆ ಯಾವ್ಯಾವ ಗಿಡಗಳನ್ನು ಹಚ್ಚಬೇಕು, ಆಮೇಲೆ ಇವು ಯಾವ ಗಿಡ ಅಂತ ನಮ್ಗೆ ನೋಡಿದ್ರೆ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ.
ಇವು ಗಂಟಿ ಹೂವು ಸರ.
ಗಂಟಿ ಹೂವು.
ಹ್ಞೂ ಸರ್.
ಹಾಂ ಹಾಂ
ಅದು ತೇಗ ಸರ.
ಯಾವ್ದು ಇದು ರೀ?
ಹ್ಞೂ, ಇಲ್ಲೈತಲ್ಲ ಸರ್ ತೇಗ.
ತೇಗ. ಹಾಂ ಹಾಂ
ಅವು ಜಂಬ ನೀರಿಲ್ಲ ಸರ್.
ಜಂಬೂ ನೀರಲ್ಲ. ಹಾಂ ಹಾಂ ಹಾಂ
ಅವು ಬಳಲು ಸರ.
ಹ್ಞೂ ಹ್ಞೂ ಆ ಇವು ಯಜಮಾನ್ರ, ಇವು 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 ಸಣ್ಣ ಸಣ್ಣ ಗಿಡಗಳದಾವಲ್ರಿ, ಇವು ಯಾವಂದ್ರಿ?
ಅದೇ ಗಿಡ ತೊಗೊಂದಿರಿ ಬಿಡ್ರಿ ಅವ್ನು. ಬೆಲ್ಪತ್ರಿ ಸರ್.
ಬಿಲುಪತ್ರಿ. ಹಾಂ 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 ಓಕೆ. ಮತ್ತೆ ಯಾವ್ದವ್ರಿ ಇದ್ರೊಳಗಡೆ ಗಿಡಗಳು?
ನೋಡ್ರಿ ತಗೊಂತಾರೆ.
ಯಾವ್ದ್ರಿ?
ರೇಂಟ್ರಿ ಮರ.
ರೇಂಟ್ರಿ ಮರ.
ಹಾಂ, ರೇಂಟ್ರಿ ಮರ ಇಲ್ಲೇ ಐತಿ ನೋಡ್ರಿ. ಹ್ಞೂ
ಇದು ಬೇಡ ಅನ್ನ ದೊಡ್ಡದಾಗತ್ತೆ ಇದು.
ಹ್ಞೂ ದೊಡ್ಡದಾಗ.
ಹಾಂ, ಅಷ್ಟು ದೊಡ್ಡದು ಬ್ಯಾಡ್ರಿ. ನಾವಂದ್ರ ಉದ್ಯಾನವನದೊಳಗಡೆ ಬೆಳೆಸೋದಕ್ಕೋಸ್ಕರ.
ಇದು ಗಾಂಧಿ ಚೌಕ್ನಾಗ ಇಟ್ಟಾರಲ್ಲ,
ಹಾಂ,
ಹ್ಞೂ
ಗಾಂಧಿ ಚೌಕ್ನಾಗ ಐತಲ್ಲ ಎರಡು.
ಈ ಇದು ಐತೆ ಉಂಚಿ.
ಸ್ವಲ್ಪ ಬರ್ರಿ ಈ ಕಡೆ ಮುಂದೆ ಬರ್ರಿ.
ಉಂಚಿ ಉಂಚಿ ರೀ, ಉಂಚಿ ಇದು ಅಂದ್ರ ತಪ್ಲ ಸರ.
ಉಂಚಿ ಇದು ಅಂದ್ರೆ ತಪ್ಪಲ. ಹಾಂ ಹ್ಞೂ ಹ್ಞೂ
ತೊಗೊಂಡಿವ್ರಿ ಅಂದ್ರೆ
ಆಮೇಲೆ ಅರಳಿ ಗಿಡ ಸರ, ಬಾದಾಮಿ, ವಂಗೆ ಮರ.
ಹಾಂ ಹೊಂಗೆ ಮರ.
ಹ್ಞೂ, ಇಲ್ಲೈತಲ್ಲ ಸರ್ ವಂಗೆ ಮರ.
ಹೊಂಗೆ ಮರ ಯಾವ್ದ್ರಿ ಇದು? ಇದು ಹೊಂಗೆ ಮರ.
ಹ್ಞೂ,
ಇಂತ ಏ ಇದನ್ನ ಇದನ್ನ ತೊಗೊಳ್ಬ್ರಪ್ಪ, ತೊಗೊಂಡ್ರಿ.
ಅಲ್ಲಿ ತೊಗೊಂಡಾರ, ಅಲ್ಲಿ ತೊಗೊಂಡ್
ಹಾಂ, ಆಮೇಲೆ ನಾವೆಲ್ಲ ಇಷ್ಟಕೊಂಡು ಗಿಡಗಳನ್ನು ತೊಗೊಂಡಿರ್ತೀವಿ ರೀ. ಹಾಂ ಹೇಳ್ರಿ.
ನಿಂಬೆ ಗಿಡ ರೀ, ನಿಂಬೆ ಗಿಡ.
ನಿಂಬೆ ಗಿಡ ಒಂದು ಹಾಕಿ, ಒಂದು ತೋರಿ, ಒಂದು ತೋರಿ, ಒಂದು ಒಂದು.
ಹ್ಞೂ
ಹ್ಞೂ ಈರಪ್ಪನವ್ರ, ಆಮೇಲೆ ನಮ್ಗೆ ಈ ಗಿಡಗಳನ್ನು ತಗೊಂಡಿಂದ ನೀವು ಇದನ್ನ ನಮ್ಗೆ ಹೆಂಗೆ ಪೋಷಣೆ ಮಾಡಬೇಕು, ಇದನ್ನ ಹೆಂಗೆ ಮೇಂಟೈನ್ ಮಾಡ್ಬೇಕು ಅನ್ನೋದು ಸ್ವಲ್ಪ ನಮ್ಗೆ ತಿಳುವಳಿಕೆ ಹೇಳ್ರಿ.
ಹೋರಿ. ಅದು ಮತ್ತೆ ಈಗ ಗುಂಡಿ ತೆಗಿಸ್ಬೇಕು ಸರ.
ಹಾಂ ಹ್ಞೂ
ಗುಂಡಿ ತೆಗ್ಸಿ ಅದನ್ನ ಯಾ ಅವು ಬ್ಯಾಗ್ ಎಷ್ಟು ಐತಿ ಸರ, ಆ ಸೈಜ್ ಗುಂಡಿ ತೆಗ್ಸಿ ಅವು ಬ್ಯಾಗ್ ಹರಿದು ಬ್ಯಾಗ್ ಹಚ್ಬೇಕು ಸರ್.
ಹ್ಞೂ ಹ್ಞೂ ಹಾಂ ಹಾಂ
ಬ್ಯಾಗ್ ಹರಿಬೇಕನ್ರಿ ಅದು?
ಅರಿಬೇಕ್ರಿ ಅವನ್ನ. ಬ್ಯಾಗ್ ಹರಿಲಾರ್ದ ಹಚ್ಚಕ್ ಬರಲ್ಲ ಸರ್ ಅದು.
ಹ್ಮ್ ಹ್ಮ್
ಆಮೇಲೆ ಇಲ್ಲೇ ಕಣಗಲಿ ಐತಿ ನೋಡಿ.
ಕಣಗ್ಲಿ. ಹ್ಞೂ
ಇರುದು. ಹ್ಞೂ, ನೆಲ್ಲಿಕಾಯಿ ಗಿಡ ನೋಡಿ. ಅವು ಗೋಣಿ ಮರ ರೀ.
ಇಲ್ಲದಲ್ಲ ಇವ ಇವೆಲ್ಲ ಇಲ್ಲದಲ್ಲ ಇವ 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 ಇವ
ಗೋಣಿ ಗೋಣಿ. ಹ್ಞೂ, ದೊಡ್ಡ ಮರ ಆಗತ್ತೆ ರೀ.
ಇಲ್ಲದಲ್ಲ ಇವ ನೆಲ್ಲಿ ಗಿಡ, ನೆಲ್ಲಿ ಗಿಡ.
ನೆಲ್ಲಿ ಗಿಡ ತೋರಿ ಇರ್ಲಿ ಅದೊಂದು
ಹ್ಞೂ
ನೋಡಿ.
ನೆಲ್ಲಿ ಗಿಡ.
ಇಲ್ಲ ಇದು ನೆಲ್ಲಿ ಗಿಡ.
ಹ್ಞೂ, ಮಲ್ಲಿಗೆ
ಈ ನಾವು ಗುಂಡಿ ತೋಡಿ ಅದರೊಳಗಡೆ ಇದನ್ನ ಕವರನ್ನ ಅರಿದು ಅದರೊಳಗಡೆ ಹಾಕ್ಬೇಕ್ರಿ.
ಹಾಕಿ ಬೆಸ್ ಮಣ್ಣು ಹಾಕಿ ಮುಚ್ಚಿ.
ಹಾಂ, ಮತ್ತೆ ಅದಕ್ಕೆ ಮಣ್ಣು ಬೇರೆ ಮಣ್ಣು ಒಂದು ಹಾಕ್ಬೇಕಲ್ರಿ, ಕೆಂಪು ಮಣ್ಣು ಹಾಕ್ಬೇಕನ್ನ ಅದಕ್ಕೆ?
ಕೆಂಪು ಮಣ್ಣು ನಿಮ್ದು ಹೆಂಗೆ ಐತ್ರಿ ಹೊಲ?
ಅದು ಎರಿಭೂಮಿ ಐತ್ರಿ ಅದು, ಕೆಂಪು ಮಣ್ಣು ಬೇಕು ಅದಕ್ಕೆ.
ಹಾಂ, ಕೆಂಪು ಮಣ್ಣು ಹಾಕಿ. ಹ್ಞೂ,
ಆ ಎರಿಭೂಮಿ ಒಳಗಡೆ ತೊಗೊಳಲ್ಲ ಅಂದ್ರೇನು? ಹಾಂ ಹಾಂ
ತೊಗೊಂಡಲ್ರಿ ಜಾಸ್ತಿ ಜಲ್ದಿ. ಸ್ವಲ್ಪ ಕೆಂಪು ಮಣ್ಣು ಹಾಕಿ ಇದನ್ನು ಮಾಡ್ಬೇಕು,
ಕೆಂಪು ಮಣ್ಣು ಹಾಕಿ ಅದ್ರ ಜೋಡಿ ಇದನ್ನ ಬೆಳೆಸ್ಬೇಕು ಈಗ.
ಬೆಳೆಸ್ಬೇಕು.
ಹಾಂ ಹಾಂ
ಆಮೇಲೆ ಅವು ಇವು ನೋಡ್ರಿ, ಹಳಸು
ಹಲಸಿನ ಹಣ್ಣು ಯಾವ್ದೈತ್ರಿ?
ಹಳಸು ಅಲ್ಲಿ ಐತಿ.
ಹಾಂ ಹಾಂ ಹಲಸಿನ ಹಣ್ಣು
ಈ ಸೀತಾಫಲ.
ಯಾವ್ದ್ರಿ? ಇವ್ರೇ ಇವು ಸೀತಾಫಲ.
ಹ್ಞೂ, ಹಳಸು,
ಹಾಂ, ಇದತ್ತಲ್ರಿ ಹಲಸಿನ ಹಣ್ಣು ಇದೆ. ಹಾಂ ರೈಟ್, ಓಕೆ. ಹಲಸಿನ ಹಣ್ಣು ಕೂಡ ಇಲ್ಲಿ ಇದ್ದಾವೆ. ಎಲ್ಲ ರೀತಿಯ ಗಿಡಗಳು ಕೂಡ ಇದ್ದಾವೆ.
ಪಪ್ಪಾಳಿ,
ಪಪ್ಪಾಯಿ. ಹಾಂ, ಪಪ್ಪಾಯಿ.
ಇದು ಪ್ಯಾರ್ಲ.
ಹಾಂ, ಪೇರಲ.
ಎಲ್ಲ ಥರದ ಗಿಡಗಳು ಕೂಡ ಇವತ್ತಿನ ದಿವಸ. ಹಾಂ, ನಮಸ್ಕಾರ ರೀ.
ಅಲ್ಲೋ, ನಿಮ್ಗೆ ರೊಕ್ಕ ಕೊಡ್ತದಂದ್ರೆ ಯಾಕೆ ನಾವ್ ಹೆಂಗ ನೀವು ಗಿಡ ಬೆಳ್ಸಂತಾರ, ನೀ ನೋಡಿದ್ರೆ ಬೆಳ್ಸಕ್ ಬಿಡವಲ್ಲ.
ಈ ಒಂದು ಟಾಟಾ ಎ ಸಿ ಒಳಗಡೆ ಏರಿಸ್ತಾ ಇದ್ದೀವಿ. ಇವತ್ತಿನ ದಿವಸ ನಮ್ಮ ಉದ್ಯಾನವನಕ್ಕೆ ಬೇಕಾದಂಥ ಎಲ್ಲ ಗಿಡಗಳನ್ನು ಕೂಡ ಈರಪ್ಪನವ್ರು ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ವಿಶ್ವಕರ್ಮ ಸಮಾಜದ ಎಲ್ಲ ಯುವಕ ಮಿತ್ರರು ಕೂಡ ಎಲ್ಲರೂ ಕೂಡ ಇವತ್ತು ಒಗ್ಗಟ್ಟಾಗಿ ಬಂದು ಆ ಉದ್ಯಾನವನಕ್ಕೆ ಬೇಕಾದ ಗಿಡಗಳನ್ನು ಕೂಡ ತೆಗೆದುಕೊಂಡಿದ್ದಾರೆ. ನಮಸ್ಕಾರ ಈರಪ್ಪನವರೇ, ನೀವು ನಮ್ಮ ಉದ್ಯಾನವನಕ್ಕೆ ಇಷ್ಟಕ್ಕೊಂದು ಗಿಡಗಳನ್ನು ಕೊಟ್ಟಿದ್ದೀರಿ, ಆ ಪೋಷಣೆ ಮಾಡೋದನ್ನು ಕೂಡ ಹೇಳಿದ್ದೀರಿ. ಅದೇ ರೀತಿ ಕೂಡ ನಾವು ಮುಂದಿನ ದಿನಮಾನಗಳಲ್ಲಿ ಕೂಡ ನೀವು ಯಾವ ರೀತಿ ಬೆಳೆಸ್ತೀರೋ ಅದೇ ರೀತಿ ಕೂಡ ನಾವು ಬೆಳೆಸ್ತೀವಿ ಅಂತೇಳಿ ನಿಮಗೂ ಕೂಡ ಮಾತು ಕೊಡ್ತಾ ಇದ್ದೀವಿ. ಹಾಂ, ತುಂಬ ಧನ್ಯವಾದಗಳು.
ಅದು ಗೊಬ್ಬರ ಏನ್ರ?